ಸಂತೋಷದಿಂದ ಸಂಭ್ರಮದಿಂದ ಅಷ್ಟು ಕುಣಿದಾಡಿದೆ ಇಲ್ಲ.
ಐವರ ಗಂಡ ನಾನು.
ಯಾರು? ಈಗ ನಾವು ನೀವು ನನ್ನ ಮದುವೆ ಆಗ್ತೀವಿ ಅಂತ ಹೇಳಿದೆ ಎಂತ ನಿನಗೆ ಹೇಳಿದೆ ಅಂತ ಹೇಳಿದ?
ಈಗ ಹೇಳಿದ್ ನನ್ಗಲ್ವಾ? ಮತ್ತೆ
ಇಲ್ಲಿಯೇ ಇದ್ದಾನೆ ಅನ್ನುವುದರ ಅರ್ಥ ಈ ಕೈಲಾಸದ ವ್ಯಾಪ್ತಿಯೊಳಗೆ ಇದ್ದಾನೆ ಅಂತ ಹೇಳಿದ ಹೊರತು ನಿನ್ನನ್ನು ಹೇಳಿದ್ದಲ್ಲ.
ಅಂತ ಅರ್ಹತೆ ವ್ಯಕ್ತಿತ್ವ ಹೊಂದಿದವರು ಯಾರಂತ ಗೊತ್ತಾಗ್ಲಿ.
ಮತ್ತೆ ಯಾರು ಅಲ್ಲ, ಸುಬ್ರಹ್ಮಣ್ಯ ಗುಹಾ ಅವನನ್ನೇ ಮದುವೆ ಆಗ್ಬೇಕು ಅಂತ ಹೇಳಿ ಬಂದವರು ನಾವು.
ಅದಕ್ಕಾಗಿ ಆಗುದಿಲ್ಲ ಮಕ್ಕಳು.
ಕೈಲಾಸಕ್ಕೆ ದಾರಿ ಬಿಡಬೇಕು.
ಮಕ್ಕಳೇ, ಹರನನ್ನು ಕಾಣಬೇಕು, ಸುಬ್ರಹ್ಮಣ್ಯನ ಮದುವೆಯಾಗಬೇಕು.
ಹೌದು.
ನಿಮ್ಮ ಬಯಕೆ ತಪ್ಪಂತ ಹೇಳುದಿಲ್ಲ ಮಕ್ಕಳು. ಆದ್ರೆ ಇಲ್ಲಿಂದ ಮುಂದೆ ಹೋಗ್ಬೇಕಂತಾದ್ರೆ ಇಂಥವರೇ ಅಂತ ಉಂಟು ಮಕ್ಕಳು.
ಎಂತವರು
ಕಾಮ, ಕ್ರೋಧ, ಮೋಹ, ಲೋಭ, ಮದಮತ್ಸರ ಎಂಬ ಷಡ್ವರ್ಗನ್ನು ಜಯಿಸಿದಂತವರು, ಸದಾ ಲೋಕ ಕಲ್ಯಾಣಕ್ಕಾಗಿ ತಪಸ್ಸನ್ನು ಆಚರಿಸುವಂತ ಮುನಿಗಳು.
ಅಂತವ್ರು ಯಾರಿದ್ದಾರೆ?
ಅವ್ರನ್ನ ಬಿಟ್ಟರೆ ನಾರದ್ರು.
ಆಮೇಲೆ
ನಾರದ್ರು ಎಷ್ಟೊತ್ತಿ ಬೇಕಾದ್ರೂ ಬಂದು ಶಂಕರನಲ್ಲಿ ಮಾತನಾಡಿ ಹೋಗ್ಬೋದು, ಮುಕ್ತ ಅವಕಾಶ.
ಹಾ, ಹೌದಾ? ಹಾ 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 ಬಿಟ್ರೆ
ಶಂಕರನು ಕೂಡ ಬಿಡ್ತಾನೆ. ಹೌದು, ಅವನು ಬಿಟ್ಟರೆ ಏಕಾದಶಿ ರುದ್ರ, ದ್ವಾದಶ ಆದಿತ್ಯರು, ಮನುಮುನಿಗಳು, ಯಕ್ಷರು, ಗರುಡರು, ಗಂಧರ್ವರು, ಕಿನ್ನರು, ಕಿಂಪುರುಷರು, ಊರಗರು.
ಹಾ ಹಾ
ಇಲ್ಲಿ ಹೋಗುದು, ಇಲ್ಲಿಗೆ
ಎಂತದ ಒಳಗೆ ಊರಗರು ತಲೆ ನೋಡು, ಕಾಣ್ತಾ ಉಂಟಾ? ಹೆಡೆ ಉಂಟಾ?
ಎಡೆ ಉಂಟು.
ಹೆಡೆ ಉಂಟಲ್ಲ, ಕೆಳಗೆ ಬಾಲ ಉಂಟು, ಹೌದಲ್ಲ?
ನಾಲಿಗೆ ವಾರಿ.
ಎಂತ ವಾರ ಆಗಲಿ ಎಂತದೇ ಇರಲಿ, ಅದು ನೇರವಾಗಿ ನಿನ್ನ ಹತ್ರ ಬರ್ತದೆ ಈಗ. ಅದೆಲ್ಲ ಬಿಡು. ಊರಗರು ಅಂತ ಪಟ್ಟಿಯಲ್ಲಿ ಹೆಸರು ಉಂಟಾ ಇಲ್ವಾ?
ಹೌದು.
ನಮಗೂ ಒಳ ಪ್ರವೇಶ ಉಂಟು.
ನಾವೊಳಗೆ ಹೋಗ್ತೇವೆ.
ನಿಮ್ಮ ಹೆಸರು ಯಾವಾಗ ಉಂಟು?
ಯಾವಾಗ ಉಂಟು?
ಕೊನೆಯಲ್ಲಿ ಉಂಟು.
ಕೊನೆಯಲ್ಲಿದ್ರೆ ಏನಂತೆ, ಪಟ್ಟಿಯನ್ನು ತಿರುಗಿಸು ಒಂದ್ಸಲ.
ಯಾಕೆ ಆಗ್ಲಿಕ್ಕಿಲ್ಲ?
ಹಾ
ಹಾಗೆ ತಿರುಗಲಿಕ್ಕೆ ನಾವಲ್ಲ, ಅದು ಶಂಕರ ಮಾತ್ರ.
ಹಾ ಹಾ, ಯಾವಾಗ?
ನನ್ನ ಕೈಯಲ್ಲಿ ಆಗ್ಲಿಕ್ಕಿಲ್ಲ ಏನು. ನಿಮಗೆ ಯಾವಾಗ? ಪ್ರದೋಷ ಕಾಲ ಬಂದ ನಂತರ ನಿಮಗೆ ಪ್ರವೇಶ. ಹೌದು, ತ್ರಯೋದಶಿಯ ಸಂಧಿ ಕಾಲದಲ್ಲಿ ಬರುವುದೇ ಪ್ರದೋಷ ಕಾಲ.
ಅದು ಯಾವಾಗ ಬರ್ತದೆ? ಅಲ್ಲ, ಇನ್ನು ಯಾವಾಗ ಬರ್ತದೆ?
ಅದು 15 ದಿವಸಕ್ಕೊಮ್ಮೆ ಬರ್ತದೆ.
ಹಾ ಹಾ, ಅಷ್ಟರವರೆಗೆ ನಾವೆಂತ ಮಾಡಬೇಕು?
ಕಳೆದು ಹೋಗಿ 2 ದಿನ ಆಗಿದೆ, ಇನ್ನು 13 ದಿನ ನೀವು ಕಾಯ್ಬೇಕು. ನೋಡಿ, ಇವರೆಲ್ಲ ಯಾರು?
ಹಾ, ಯಾರು?
ದೇವರನ್ನು ನೋಡ್ಲಿಕ್ಕೆ ಬಂದವರು.
ಹೌದಾ?
ಹೌದಪ್ಪ, ಆಗಾಗ ದೇವರನ್ನು ನೋಡಿಕೊಂಡೇ ಹೋಗುವವರು.
ಹಾ, ಅವರೆಂತ ಮಣ ಮಣ, ಅವರೆಲ್ಲ ಮಣ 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 ಎಂತದ್ದು ಹೇಳ್ತಾ ಇದ್ದಾರಲ್ಲ.
ಮಣ ಮಣವ ನಿನ್ನ ಕಿವಿ ಕೇಳಿಸುವುದಿಲ್ವ?
ಹೌದು, ಅಲ್ಲಿ ಎಂತ ಗೊಣಗ್ತಾ ಇದ್ದಾರೆ? ಎಂತದ್ದು ಗೊಣಗುದು?
ಅದು ಭಜನೆ, ಅದು ಭಜನೆ.
ಭಜನೆ ಅದು. ಅದು ಮತ್ತೆ ಕೈಯಲ್ಲಿ ಎಂತದ್ದು? ಎಲ್ಲ ಎಷ್ಟು ಎಷ್ಟು ದೊಡ್ಡದುಂಟು ಕೈಯಲ್ಲಿ ಎಂತದ್ದು?
ಯಾವುದು? ಅದು ಹೊಸ ರೀತಿಯ ತಾಳ, ಈಗ ಬಂದದ್ದಷ್ಟೇ.
ಹೌದಾ?
ಈ ವರ್ಷ ಈ ತಾಳ, ಬರುವ ವರ್ಷ ಮತ್ತೊಂದು ತಾಳ.
ಹಾ ಹಾ ಹಾ,
ಆ ತಾಳವನ್ನು ಹಾಕುತ್ತಾ ಭಜನೆಯನ್ನು ಮಾಡ್ತಾ ಇದ್ದಾನೆ.
ಓ, ಅವರೆಲ್ಲ ಭಜನೆ ಮಾಡ್ತಾ ಇದ್ದಾರೆ.
ಹೌದು.
ಹಾ
ಇಲ್ಲಿ ನೋಡಿ, ಸ್ಥಳ ಖಾಲಿ ಉಂಟು, ಬರಿದಾಗುಂಟು.
ಹೌದು,
ಯಾರಿಗಾಗಿ?
ಯಾರಿಗೆ?
ನಿಮಗಾಗಿ, ನಿಮ್ಮವರಿಗಾಗಿ.
ಹಾ ಹಾ
ಹೌದಪ್ಪ, ಇಲ್ಲಿ ಕುಳಿತುಕೊಂಡು ಅವರು ತಾಳ ತೆಗೆದುಕೊಳ್ಬೇಡಿ, ಮತ್ತೆ ಅವರು ಬೈದ್ರು ಬೈದಾರು.
ಹಾ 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 ಹಾ
ಮತ್ತೆ ನಿಮಗೆ ಒಂದು ನಾನು ತಾಳನ್ನು ತರಿಸಿಕೊಡ್ತೇನೆ, ಕುಳಿತುಕೊಂಡು ಭಜನೆ ಮಾಡಿದ್ರೆ ಆಯ್ತು.
ಸರಿ. ನಾವ ಅವರಿಗೆಲ್ಲ ವ್ಯವಧಾನ ಇರ್ಬೋದು, ಅವರಿಗೆ ಕಾಯುವ ತಾಳ್ಮೆಯೂ ಇರ್ಬೋದು.
ಹೌದು. ಹಾ ಆ ಆ
ನಮಗ ಹಾಗಲ್ಲ, ವ್ಯವಧಾನವೂ ಇಲ್ಲ, ಸಮಯವೂ ಇಲ್ಲ, ತಾಳ್ಮೆಯೂ ಇಲ್ಲ.
ಅರ್ಹರಲ್ಲ, ಅರ್ಹತೆ ಇಲ್ಲದಿರುವಂತ ನಿಮ್ಮನ್ನು ಬಿಟ್ಟಿದ್ದೆ ಹೋದಂತಾದ್ರೆ ಶಂಕರನ ಕೋಪಕ್ಕೆ ನಾನು ತುತ್ತಾಗಬೇಕಾಗ್ತದೆ. ನಾನು ಯಾರು?
ಯಾರು?
ದೇವರನ್ನು ಹೊತ್ಕೊಂಡು ತಿರ್ಗುವ. ನನಗೆ ನೀನು ಏನು ಹೇಳುದೇನು?
ಏನು?
ದೇವರನ್ನು ಹೊತ್ಕೊಂಡು ತಿರ್ಗುವ ನಾನು.
ಹಾ ಹಾ
ನನ್ನ ಮಾತನ್ನು ಧಿಕ್ಕರಿಸಿ ಹೋಗ್ತೀರಿ ಅಂತಾದ್ರೆ ನನ್ನ ನಂದಿ ಆಗಿರುವುದಿಲ್ಲ.
ಹಾ ಹಾ ನಿನ್ನ ಮಾತ್ರ.
ಏ ನಂದಿ, ಏ ನಂದಿ, ನೀನು ನಂದಿ ಅಲ್ಲ, ನೀನು ದೊಡ್ಡ ಕಾಡು ಹಂದಿ. ಭಕ್ತರಾಗಿರುವ ನಮ್ಮನ್ನ ಕಷ್ಟದಿಂದ ತಡಿತಿದ್ದೀಯಲ್ಲ ನೀನು, ನಿನ್ನಂತವನ ಈ ಕ್ಷೇತ್ರದಲ್ಲಿ ಇರಲು.
ಏ ನಂದಿ, ಭೂಲೋಕಕ್ಕೆ ಹೋಗು, ಹೆಂಡವನ್ನು ಕುಡಿದು ಕಂಡವನ್ನು ತಿಂದು ಕಂಡ ಕಂಡ ಮಂಡೆಯವರ ಘೋರ ರಕ್ಕಸನಾಗಿ.
ಎಲ್ಲ ಕಾಮುಕ ನಾರಿಯರೇ.
ಕಾಮಕ್ಕೂ ಪ್ರೇಮಕ್ಕೂ ವ್ಯತ್ಯಾಸ ಉಂಟು. ಕಾಮವು ದೈಹಿಕವಾದದ್ದು, ಪ್ರೇಮವು ಆರ್ಥಿಕವಾದದ್ದು. ಕಾಮವು ನಶ್ವರ, ಪ್ರೇಮವು ಶಾಶ್ವತ. ಕಾಮವು ಅಧಪತನ ಹೇತು, ಪ್ರೇಮವು ಅಭ್ಯುತ್ಥಾನ ಹೇತು. ಹುಲ್ಲು ತಿಂದು ಈ ಬೆಳೆಯುವ ಗೂಳಿಗೆ ಅದರಲ್ಲಿ ಕಾಮ ಪ್ರೇಮದ ಲವಲೇಶವೇ ನಮ್ಮಲ್ಲಿಲ್ಲ.
ಏ ಸಾಮಾನ್ಯವಾದ ಪಶು ಎನ್ನುವುದೇ ಭಾವಿಸಿಕೊಳ್ಳಬೇಡಿ.
ಏನ ಅದೇ ಸರಿ, ಹೌದಾ?
ನಂದಿಕೇಶ್ವರ ಎಚ್ಚರವಿರಲಿ. ಏನು
ಏನ?
ಹ್ಮ್
ಕಾಮ ತುರಾಣಂ ನಭಯಂ ನ ಲಜ್ಜ.
ಹ್ಮ್
ಕಾಮದ ಆತುರತೆಯಲ್ಲಿದ್ದವರಿಗೆ ಭಯವೂ ಇರುವುದಿಲ್ಲ, ನಾಚಿಕೆ ಇರುವುದಿಲ್ಲ. ನಿಮ್ಮ ನೋಡಿದ್ರೆ ಗೊತ್ತಾಗ್ತದೆ ಏನು ಶಾಪವನ್ನು ಕೊಟ್ಟಿದ್ದೀರಿ.
ಏನು
ಹೌದಾ?
ರಕ್ಕಸನಾಗಿ ಹುಟ್ಟಬೇಕು, ಹೆಂಡವನ್ನು ಕುಡಿಬೇಕು, ಖಂಡವನ್ನು ತಿನ್ಬೇಕು.
ಹುಟ್ಟಲೇಬೇಕು. ಕುಡಿಲೇಬೇಕು.
ಶಾಪ.
ಸರಿಯಾದ.
ಶಾಪ. ಶಾಪ. ಶಾಪಕ್ಕೆ ಪ್ರತಿ ಶಾಪ.
ಏ, ಹೋಗ.
ಐವರು ಒಟ್ಟಾಗಿರಬೇಕು, ಸುಬ್ರಹ್ಮಣ್ಯನನ್ನು ಮದುವೆ ಆಗಬೇಕು. ನೀವು ಐವರು ಭೂಲೋಕದಲ್ಲಿ ಬೇರೆ ಬೇರೆಯಾಗಿ ಬಿದ್ದೀರಿ.